ಏನಾಯ್ತೆ ಕೆಲವನ್ನ ಪಾಪ ನಮ್ಮ ಪ್ರಜ್ವಲ್ಗೂ ಗೊತ್ತಾಗಲ್ಲ, ಒಳ್ಳೆ ಹುಡುಗ ಅವನು, ಅವ್ಯಾವರೋ ನಾಲ್ಕೈದು ಹಾಕ್ಯತಾನೆ, ನಮ್ಮ ದುಡ್ಡು ಇಸ್ಕೊಂಡೋಗಿ ಎಲ್ಲ ಹಾಕಿ ನನ್ನ ಕೈ ಸಿಗ್ತಲ್ಲ, ಎಲ್ಲೂ ಹೋಯ್ತಾರೆ ಅವರು. ಸ್ವಲ್ಪ ಒಂದು 3 ವರ್ಷ ಸುಮ್ಮನಿರಿ. ಅದೇನೇನು ಯಾರ್ಯಾರು ಏನೇನು ಕರೀತಾರೆ, ನಾನು ಬಡ್ಡಿ ಸಹಿತ ನಮ್ಮ ಕಾರ್ಯಕರ್ತರು ತೀರಿಸ್ತೋರು ನನ್ನ ದೇವೇಗೌಡರ ಮಗ ಅಂತ ಸರ್. ಇವತ್ತು ನನಗೆ ಬೇಕಾಗಿರೋದು ಕುಮಾರಸ್ವಾಮಿ ಪಾಪ ಕೆಲಸ ಮಾಡಿಲ್ವೇನ್ರಿ ಮುಂಚೆ?
ಏ ಒಳ್ಳೆ ಹೇಳಿದ್ರಿ ಬಿಡಿ.
ಯಾರಿಗೆ ತೊಂದರೆ ಕೊಟ್ಟವ್ರಿ ಅವರು? ಈಗ ಯಾರು ಇನ್ಯಾರು ಬೇರೆ ಆ ಸಮಾಜದಲ್ಲಿ ಇದ್ದಿದ್ರೆ ಆ ಬೇಕಾದ್ರೆ ಹೊರಗಡೆ ಚೇರ್ ಹಾಕಿ ಕೂತ್ಕೊಂಡ್ರು ಕೂತ್ಕೊತಾರೆ, ಜಕ್ಕಿ ಮೇಲೆ ಕೂತ್ಕೊಂಡ್ರು ಕೂತ್ಕೊತಾರೆ ಮನುಷ್ಯ. ಯಾರು ನೀವು ಕಳ್ಕೊತಿರೋ ಹೊರತು ಅವ್ರಿಗೇನಿಲ್ಲ.
ದೇಶದಿಂದಲೇ ಗೊತ್ತಾಗ್ಬಿಟ್ಟಿದೆ ಸರ್, ಕುಮಾರಸ್ವಾಮಿ ಅವರು ಒಂದೇ ಒಂದು ಕೇಸ್ ಇರಲಿಲ್ಲ.
ವ್ಯಕ್ತಿ ಸಿಗ್ತಾರೇನ್ರಿ? ಇತ್ತು, ಅಲ್ಲೊಂದು ಚಾಲೆಂಜ್ ಇತ್ತು, ಏನು 50,000ದಲ್ಲಿ ಒಂದು ಓಟ್ ಕಮ್ಮಿ ಆದರೆ ರಾಜೀನಾಮೆ ಕೊಡ್ತೀನಿ ಅಂತ. ಪ್ರಕಾಶನ್ 4 ಸಲ ಗೆಲ್ಲಿಸ್ತಿಲ್ವೇನ್ರಿ ನಾನು? ಪ್ರಕಾಶನ್ನ ಸೀಟ್ ಕೊಡೋದೇ ಇಲ್ಲ ಅಂತ ಕೂತಿದ್ರು. ಇಲ್ಲೇ ಕುಮಾರಸ್ವಾಮಿ ಕೂತವ್ರೆ, ದೇವೇಗೌಡರು, ರಾಜೇ ಪಟೇಲ್ರು, ಜವರೇಗೌಡರು ಎಲ್ಲ ಸೇರಿ, ಮಂಜಣ್ಣ ರೈಟ್ ಹ್ಯಾಂಡ್ ದೇವೇಗೌಡರು ಸರ್. ಈಗ ಒಂದು ಸ್ವಲ್ಪ ಮಂಜಣ್ಣ ಕೋಲ್ಡ್ ಉಳ್ಕೊಂಡವಿಲ್ಲಿ ಅಲ್ವೇನಪ್ಪ? ಈಗ ಅವರೆಲ್ಲ ಸೇರಿ ಕೊಡ್ಲೇ ಕೂಡು, ಪ್ರಕಾಶಿಗೆ ಸೀಟ್ ಕೊಡದು ಹೋದರೆ ನಾನು ನಿಲ್ಲಲ್ಲ ಅಂದಿಲ್ವ ಸರ್? ಆ ಇವ್ರ ಮನೆ ಒಳಗೆ ಸೀಟ್ ಕೊಡಿಸಿ ಗೆಲ್ಲಿಸ್ಕೊಂಬಂದೆ. ಅವತ್ತೇನಾಯಿತು? ಅಲ್ಪಸಂಖ್ಯಾತರಿಂದ ಪ್ರಕಾಶ್ ಸೋತ. ನನ್ನ ಹೆಂಡತಿ ಕಳೆದ ಒಂದು ವರ್ಷದಿಂದ ಇವನು ಯಾವಾಗ ಇದು ಮಾಡ್ದ, ನಾನೇನು ನನ್ನ ಹೆಂಡತಿ ನಿಲ್ಸೋಕ್ಕೇನು ಇದಲ್ಲ, ನಾನು ದಡ್ಡಲ್ಲ, ಬಿಟ್ಟಿದ್ದೆ.
ಗೊತ್ತದು ಭಾಳ ಬಿಟ್ಟದ್ದು ಗೊತ್ತು.
ರೇವಣ್ಣ ನಿಲ್ಲಿಸಿ ಅಂದಾಗ ಅವಳು ಯಾರೋ ಒಬ್ರು ಬಿಡ್ಬೇಕಲ್ಲ.
ಬಿಡ್ಬೇಕು, ಹೌದು ಸರ್, ನಿಜ.
ಈಗ ಅಯ್ಯೋ ಬೇಲೂರಲ್ಲಿ ಜವರೇಗೌಡರು ಬೇಲೂರು ಸೀಟ್ ಕೊಟ್ಟಿಲ್ಲ ಅಂತ ಬಿಟ್ಟೋದ್ರು. ನಾನೊಂದು ಮಾತು ಹೇಳಿದ್ದೆ ಮುಂಚೆನೇ, ಐಗೋಳು ಏನು ಹೇಳ್ತಾರೆ ಅವತ್ತು ಕೂತ್ಕೊತೀನಿ, ಜನ ಏನು ಹೇಳ್ತಾರೆ ಅದಕ್ಕೆ ನಾನು ಬದ್ಧ ಅಂತ. ಅಲ್ಲಿವೇ ಭವನ್ ನಿಲ್ಲಬೇಕು, ಪ್ರಜ್ವಲ್ ನಿಲ್ಲಬೇಕು ಅಂದರು. ಆದರೂ ನಾನು 7 ಕಾನ್ಸ್ಟಿಟ್ಯೂನ್ಸಿಲಿ ಒಕ್ಲೇರಿ ನಿಲ್ಲಕ್ಕಾಗ್ತೇನೆ ರೀ? ಯಾಕೆ ಕೊಟ್ಟೆ ಲಿಂಗೇಶಿಗೆ? ಏನ್ರಿ ಕುಮಾರಸ್ವಾಮಿ ಅವರೇ? ಎಲ್ಲ ಸಮಾಜ ತಗೊಂಡೋಗ್ಬೇಕು ಅಂತ ಅಲ್ವಾ? ಇಲ್ಲಿ ಶಂಕರಾಚಾರ್ಯ ಅವರೇ, ಅರ್ಕಲ್ಗೂಡಲ್ಲಿ ಮಲ್ಲಪ್ಪನವರ ಹೆಂಡತಿ ಮೇಲೆ ಒಬ್ಬ ಆಚಾರ್ಯ ನಿಲ್ಲಿಸಿ ಗೆಲ್ಲಿಸ್ಕೊ ಬಂದರು ದೇವೇಗೌಡರು.
ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಮಾಡಿದ್ರು.
ಜಿಲ್ಲಾ ಪಂಚಾಯತಿ ಎಲ್ಲ ರಾತ್ರಿ ಎಲ್ಲ ಹೋಗಿ ಬಂದರು ಸುತ್ತ ಹಾಕ್ಕೊಂಡು. ಒಬ್ಬರು ವಕ್ತರನ್ನ ಸೋಲಿಸಿ ದೇವೇಗೌಡರೇ ಹೋಗಿ ಆಚಾರ್ಯ ಗೆಲ್ಲಿಸ್ಕೊ ಬರ್ಲಿಲ್ವೇನ್ರಿ ಪಾರ್ವತಮ್ಮನ್ನ?
ಪಾರ್ವತಮ್ಮ ಅನ್ನೋರನ್ನ ಉಪಾಧ್ಯಕ್ಷ ಮಾಡಿದರು.
ಇವತ್ತು ದೇವೇಗೌಡರದು ಅದರಿಂದ ಇವತ್ತು ದೇವೇಗೌಡರು ಈ ಮಟ್ಟಕ್ಕೆ ಇರೋದು ಇನ್ನು ಯಾರೋ ನಿಮ್ಮಂಥ ಪುಣ್ಯಾತ್ಮರಿಂದ ಉಳ್ಕೊಂಡವ್ರು ರೇವಣ್ಣ, ಕುಮಾರಸ್ವಾಮಿ ಅಥವಾ ಮಂಜಣ್ಣಲ್ಲ, ಯಾರೋ ಇಂಥ ಮಂಜ ಪಾಪ ಅವನ ಹೆಂಡ್ತಿ ನೋಡಿದ್ರೆ ನನಗೆ ಹೊಟ್ಟೆ ಉರಿತದೆ. ಯಾರು ಬಂದರು 500 ಜನ ಕಿಟ್ ಬೇಸ್ ಹಾಕೋದು, ಏನು ಮಾಡ್ತೀಯ? ಕೆಲವು.